ನಮಸ್ತೆ ವೀಕ್ಷಕರೇ, Healthy Today ಕನ್ನಡ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ವಸುಧಾ. ಇವತ್ತು ನಾನು ತುಂಬ ಆರೋಗ್ಯಕರವಾದ ಹಾಗೆಯೇ ತುಂಬ ಕಡಿಮೆ ಕ್ಯಾಲೋರಿ ಇರುವಂತಹ ಪ್ರೋಟೀನ್ ಫೈಬರ್ ಯುಕ್ತವಾದಂತಹ ಒಂದು ಬೆಳಗಿನ ಆಹಾರದೊಂದಿಗೆ ಬಂದಿದ್ದೇನೆ. ಇದನ್ನು ಮಾಡೋದು ತುಂಬಾ ಸುಲಭ. ಬರೀ ಎರಡೇ ಎರಡು ಇಂಗ್ರೀಡಿಯೆಂಟ್ಗಳು ಸಾಕಾಗತ್ತೆ. ಅಕ್ಕಿಯನ್ನು ನಾವು ಬಳಸಲಿಲ್ಲ ಇಲ್ಲಿ. ಈ ಹೆಲ್ದಿಯಾದ ರೆಸಿಪಿನ ನೀವು ಬೆಳಗಿನ ಉಪಹಾರದಲ್ಲಿ ಸೇವನೆ ಮಾಡ್ಬೋದು. ಹೆಲ್ ರೆಸಿಪಿಯ ವಿಶೇಷ ಏನಂತಂದರೆ, ಈ ರೆಸಿಪಿಯನ್ನು ಅಥವಾ ಈ ಖಾದ್ಯವನ್ನು ತಿಂದರೆ ನಿಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ, ಬ್ಲಡ್ ಕೌಂಟ್ ಜಾಸ್ತಿ ಆಗುತ್ತೆ, ಜೊತೆಗೆ ನಿಮ್ಮ ಮಾಂಸಖಂಡಗಳ ಬೆಳವಣಿಗೆ, ಹಾಗೆಯೇ ನಿಮ್ಮ ಮೂಳೆಗಳಿಗೆ ಶಕ್ತಿಯನ್ನು ನೀಡೋದರ ಜೊತೆಗೆ ನಿಮಗೆ ವೆಯ್ಟ್ ಲಾಸ್ ಮಾಡ್ತಾ ಇದ್ದರೆ ವೆಯ್ಟ್ ಲಾಸ್ ಮಾಡೋರ್ಗೂ ಸಹ ಹೆಲ್ಪ್ ಆಗುತ್ತೆ. ನಿಮಗೆ ಡಯಾಬಿಟಿಕ್ಸ್ ಇದ್ರೂ ಸಹ ಈ ಬ್ರೇಕ್ಫಾಸ್ಟ್ ತುಂಬಾ ಒಳ್ಳೆಯದು. ಯಾಕೆಂದರೆ ಇದರಲ್ಲಿ ತುಂಬ ಹೆಚ್ಚಾದ ಪ್ರೋಟೀನ್ ಹಾಗೆಯೇ ಫೈಬರ್ ಇರೋದ್ರಿಂದ ನಿಮ್ಮ ಬ್ಲಡ್ ಶುಗರ್ನ ಸಹ ಇದು ಕಂಟ್ರೋಲ್ ಮಾಡುತ್ತೆ. ನಾನಿಲ್ಲಿ ತೊಗೊಂಡಿರೋದು ಬರೀ ಎರಡೇ ಸಾಮಾನು. ಒಂದು ಉದ್ದಿನ ಕಾಳು ಒಂದು ಕಪ್ಪು, ಹಾಗೆಯೇ ಮುಕ್ಕಾಲು ಕಪ್ ಆಗುವಷ್ಟು ಹೆಸರು ಕಾಳು. ಎರಡನ್ನು ಒಂದು ಬೌಲ್ನಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ತೊಳ್ಕೊಳ್ತಾ ಇದ್ದೇನೆ. ಈ ರೀತಿ ತೊಳ್ಕೊಂಡ ಮೇಲೆ ನಾವು ಒಂದು ನಾಲ್ಕರಿಂದ ಆರು ಗಂಟೆಗಳ ಕಾಲ ನೆನೆಸಿ ಇಡಬೇಕು. ಈ ರೀತಿ ನೆಂದ ಮೇಲೆ ಇದು ಸ್ವಲ್ಪ ದಪ್ಪ ಆಗುತ್ತೆ, ನೀರನ್ನೆಲ್ಲ ಹೀರ್ಕೊಂಡು ಈ ನೆಂದ ಕಾಳುಗಳನ್ನೆಲ್ಲ ಒಂದು ಮಿಕ್ಸಿ ಜಾರಲ್ಲಿ ತಗೊಂಡು ಸ್ಮೂತಾದ ಪೇಸ್ಟನ್ನು ಮಾಡ್ಕೊಳ್ಬೇಕು. ಸ್ವಲ್ಪನೇ ನೀರು ತಗೊಳ್ಳಿ, ತುಂಬ ಜಾಸ್ತಿ ತಗೊಳ್ಳೋದು ಬೇಡ, ತುಂಬ ನೀರಾಗಿ ಮಾಡೋದು ಬೇಡ ಹಿಟ್ಟನ್ನು. ಸ್ವಲ್ಪನೇ ನೀರು ಹಾಕ್ಕೊಂಡು ಪೇ ಸ್ಮೂತಾದ ಪೇಸ್ಟನ್ನು ಮಾಡ್ಕೊಳ್ಬೇಕು. ಈಗ ಹಿಟ್ಟು ರೆಡಿಯಾಗಿದೆ. ಇದಕ್ಕೆ ನಾನು ಎರಡು ಚಮಚ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಉಪ್ಪನ್ನು ಹಾಕ್ಕೊಂಡು ನಾನು ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಮುಚ್ಚಿ ಒಂದು ಎಂಟರಿಂದ ಹತ್ತು ಗಂಟೆಗಳ ಕಾಲ ನಾವು ಫರ್ಮೆಂಟೇಷನ್ ಆಗೋಕ್ಕೆ ಬಿಡ್ತಿದ್ದೀವಿ. ಒಂದು ಇಡೀ ರಾತ್ರಿ ನಾವು ಇದನ್ನು ಫರ್ಮೆಂಟೇಷನ್ಗೆ ಇಡೋಣ. ಈಗ ಫರ್ಮೆಂಟೇಷನ್ ಸಹ ಮುಗ್ದಿದೆ. ನೋಡಿ, ಹಿಟ್ಟು ಈ ರೀತಿ ಫರ್ಮೆಂಟೇಷನ್ ಆದಮೇಲೆ ಈ ರೀತಿ ಕಾಣುತ್ತೆ. ಇದನ್ನು ಒಂದು ಸೌಟ್ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಈಗ ಹಿಟ್ಟು ರೆಡಿಯಾಗಿದೆ. ಈ ಹಿಟ್ಟಿಂದ ನಾನು ಇವತ್ತು ಏನು ಮಾಡ್ತಿದ್ದೀನಿ ಅಂತ ಅಂದ್ಕೊಂಡಿದ್ದೀರಾ? ತುಂಬಾ ಸಿಂಪಲ್. ಈ ಹಿಟ್ಟನ್ನು ಬಳಸ್ಕೊಂಡು ನಾನು ಎರಡು ತಿಂಡಿಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಒಂದು ದೋಸೆ ನಾನಿಲ್ಲಿ ಒಂದು ಐರನ್ ಕಾಸ್ಟ್ ಐರನ್ ತವಾದ ಮೇಲೆ ಹುಯ್ಕೊಳ್ತಾ ಇದ್ದೇನೆ. ಸ್ವಲ್ಪನೇ ಎಣ್ಣೆನ ಸವರ್ಕೊಂಡು ಒಂದು ಸೌಟ್ ಆಗುವಷ್ಟು ಹಿಟ್ಟನ್ನು ತಗೊಂಡು ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಒಂದು ಚಮಚ ಎಣ್ಣೆ, ನಿಮ್ಗೆ ಇಷ್ಟವಾದ ಎಣ್ಣೆ ನೀವೇನು ಬಳಸ್ತೀರಾ ಅದು, ಹಾಗೇನೆ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಕಿ ನಾನಿಲ್ಲಿ ಮುಚ್ತಾ ಇಲ್ಲ, ಮುಚ್ಚೋ ಅವಶ್ಯಕತೆ ಇಲ್ಲ, ಹಾಗೆಯೇ ಓಪನ್ ಆಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಯಾವ ಎಷ್ಟು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಬೇಕು. ಅದು ಎಡ್ಜಸ್ ಎಲ್ಲ ಗೋಲ್ಡನ್ ಬ್ರೌನ್ ಆಗುತ್ತೆ, ಹಾಗೆಯೇ ಕ್ರಿಸ್ಪಿ ಆಗುತ್ತೆ, ಅದು ಎದ್ದು ಬರುತ್ತೆ. ಅಲ್ಲಿ ತನಕ ಬೇಯಿಸ್ಕೊಳ್ಬೇಕು. ನಂತರ ಅದನ್ನು ಸೈಡಿಂದ ಸ ಎತ್ತಿ ಇನ್ನೊಂದು ಸೈಡನ್ನು ಸಹ ಬೇಯಿಸ್ಕೊಳ್ಳೋಣ. ಸೊ ಈ ರೀತಿ ಬೇಯಿಸ್ಕೊಳ್ಳೋದ್ರಿಂದ ಕ್ರಿಸ್ಪಿಯಾದಂತಹ ರುಚಿಕರವಾದಂತಹ ದೋಸೆ ರೆಡಿ. ಇದು ರುಚಿಕರ ಹಾಗೆಯೇ ಆರೋಗ್ಯಕರವೂ ಸಹ. ಇದನ್ನು ಬಿಸಿ ಬಿಸಿಯಾಗಿ ನಿಮ್ಗೆ ಇಷ್ಟವಾದ ಚಟ್ನಿ ಜೊತೆ ಅಥವಾ ಯಾವುದಾದ್ರೂ ಸಾಂಬಾರು ಜೊತೆ ಎಂಜಾಯ್ ಮಾಡ್ಬೋದು. ಇದು ಹೇಗಿರುತ್ತೆ ಅಂದರೆ ಹೊರಗಿನಿಂದ ಕ್ರಿಸ್ಪಿಯಾಗಿರುತ್ತೆ, ಒಳಗಿಂದ ಸಾಫ್ಟಾಗಿರುತ್ತೆ, ತುಂಬ ರುಚಿಕರ ಆಗಿರುತ್ತೆ. ಒಮ್ಮೆ ನೀವು ಟ್ರೈ ಮಾಡಲೇಬೇಕು. ನಾನಿಲ್ಲಿ ಯೂಸ್ ಮಾಡ್ತಾ ಇರೋದಂತೂ ಚಟ್ನಿ, ಮೆಂತ್ಯ ಸೊಪ್ಪಿನ ಚಟ್ನಿ. ಇದಂತೂ ಇನ್ನೂ ಒಳ್ಳೆಯದು. ನಿಮಗೆ ಫೋಲಿಕ್ ಆ್ಯಸಿಡ್ ಅದರಲ್ಲಿ ಇರೋದ್ರಿಂದ ನಿಮ್ಮ ಬ್ಲಡ್ ಕೌಂಟನ್ನು ತುಂಬ ಇಂಪ್ರೂವ್ ಮಾಡ್ಕೊಬೋದು. ಈ ಬೇಸಿಗೆಯಲ್ಲಿ ಕೂಲಾದ ಬ್ರೇಕ್ಫಾಸ್ಟ್ ಇದಾಗಿದೆ. ನೀವು ಸೇಮ್ ಅದೇ ಹಿಟ್ಟನ್ನು ಇಡ್ಲಿ ತಟ್ಟೆಗೆ ಹಾಕ್ಕೊಂಡು ಸಹ ಸ್ಟೀಮ್ ಮಾಡ್ಕೊಂಬಿಟ್ರೆ ರುಚಿಕರವಾದ ಸಾಫ್ಟಾದ ಇಡ್ಲಿನೂ ಸಹ ರೆಡಿ ಆಗಿಬಿಡುತ್ತೆ. ನೋಡಿ, ಈ ಥರ ಬೇಯಿಸ್ಕೊಂಬಿಟ್ರೆ ನಿಮಗೆ ತುಂಬ ರುಚಿಕರವಾದ ಇಡ್ಲಿನೂ ಸಹ ರೆಡಿ ಆಗುತ್ತೆ. ಒಂದೇ ಹಿಟ್ಟಿನಲ್ಲಿ ನೀವು ಎರಡು ರೀತಿ ತಿಂಡಿನ ಮಾಡ್ಕೊಬೋದು. ಒಂದಿನ ದೋಸೆ ಮಾಡಿಕೊಂಡ್ರೆ ಇನ್ನೊಂದು ದಿನ ಇಡ್ಲಿನೂ ಸಹ ಮಾಡಿಕೊಂಡು ಸವಿಬೋದು. ತುಂಬಾ ಟೇಸ್ಟಿ, ತುಂಬಾ ರುಚಿಕರ, ತುಂಬ ಸಾಫ್ಟಾಗಿದೆ, ಫ್ಲಫಿಯಾಗಿದೆ, ಹಾಗೆಯೇ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಸಹ. ಮಕ್ಕಳಿಂದ ಹಿಡಿದು ನೀವು ಯಾರಿಗೆ ಬೇಕಾದರೂ ಕೊಡ್ಬೋದು. ವೀಕ್ಷಕರೇ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಇದಕ್ಕೊಂದು ಲೈಕ್ ಮತ್ತು ಶೇರ್ ಮಾಡೋದನ್ನಂತೂ ಮರಿಬೇಡಿ. ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಸಹ ತಿಳಿಸ್ಬೇಕು ನೀವು. ಹಾಗೆಯೇ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂಥ ನೋಟಿಫಿಕೇಷನ್ ಬಟನನ್ನು ಸಹ ಪ್ರೆಸ್ ಮಾಡ್ಕೊಬೇಕು. ಯಾಕೆಂದರೆ ಹೊಸ ವೀಡಿಯೋಸದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಯಾವುದೇ ಹೊಸ ವೀಡಿಯೋ ಹಾಕಿದರೂ ನಿಮಗೆ ತಟ್ ಅಂತ ಗೊತ್ತಾಗ್ಬಿಡುತ್ತೆ. ನಾನು ಮುಂದಿನ ವೀಡಿಯೋದಲ್ಲಿ ಹೆಲ್ದಿಯಾದ ಇನ್ನೊಂದು ಆರೋಗ್ಯಕರವಾದ ರುಚಿಕರವಾದ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದಗಳು. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.